Hello viewers, welcome to my channel. ಇವತ್ತು ನಾನು ನಿಮಗೆ ಬ್ಯೂಟಿಫುಲ್ ಆಗಿರೋ ಅಂತಹ ಲೈಟ್ ವೇಟಲ್ಲಿ ಬರುವಂಥ ಖಡ್ಗ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಇದು ಖಡ್ಗ ಥರನೂ ಯೂಸ್ ಮಾಡ್ಬೋದು, ಬ್ಯಾಂಗಲ್ ಥರನೂ ಯೂಸ್ ಮಾಡ್ಬೋದು. ತುಂಬ ಲೈಟ್ ವೇಟ್ ಇರುತ್ತೆ ಇದು, ಆದರೆ ಬಟ್ ಗ್ರ್ಯಾಂಡ್ ಲುಕ್ ಕಾಣುತ್ತೆ. ಇದು ಫೈವ್ ಗ್ರಾಮ್ಸ್ ಏನೇ ಫೈವ್ ಗ್ರಾಮ್ಸ್ ಬರುತ್ತೆ ಇದು. ಒಂದೊಂದು single bangle five five grams ಬರುತ್ತೆ. ಟೋಟಲ್ ಎರಡರಿಂದ ನಿಮಗೆ ಟೆನ್ ಗ್ರಾಮ್ಸ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ. ನಾವು ಸಿಂಗಲ್ ಆಗು ಯೂಸ್ ಮಾಡ್ಕೋಬೋದು, ಇಲ್ಲ ನಮ್ಗೆ ಡಬಲ್ ಬೇಕು ಅಂದರೆ ಡಬಲ್ಲು ಹಾಕೋಬೋದು. ಮಕ್ಳು ಚಿಕ್ಕ ಮಕ್ಕಳಿಂದನೂ ನಾವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಕಾಲೇಜ್ಗೆ ಹೋಗೋ ಹುಡುಗಿರಾಗಿರ್ಬೋದು, ಎಲ್ಲರೂ ಯೂಸ್ ಮಾಡ್ಬೋದು. ತುಂಬ ಗ್ರ್ಯಾಂಡ್ ಲುಕ್ ಚೆನ್ನಾಗಿ ಕೊಡುತ್ತೆ. ಆ ಕೈಗೊಂದು ಈ ಕೈಗೊಂದು ಹಾಕ್ಕೊಂಡ್ರೆ, ಲೈಕ್ ನಮಗೆ ತುಂಬ ದೊಡ್ಡ ಜಾಸ್ತಿ ಬಡ್ಜೆಟಲ್ಲಿ ನೋಡೋಕ್ಕಾಗ್ತಿಲ್ಲ ಅನ್ನೋರು ಫೈವ್ ಫೈವ್ ಗ್ರಾಮ್ಸಲ್ಲಿ ಆರಾಮಾಗಿ ಹಾಕೋಬೋದು ಡೈಲಿ ವೇರ್ಗೆ. ಇದು ಅದೇ ರೀತಿಯೇ ಇದು ಡಬಲ್ ಲೈನಲ್ಲಿ ಬರುತ್ತೆ, ಆದರೆ ಇದು ಟ್ವೆಂಟಿ ಫೋರ್ ಗ್ರಾಮ್ಸ್ ಇದೆ. ಈ ಖಡ್ಗ ಬಂದು ಖಡ್ಗ ಬ್ಯಾಂಗಲ್ಲು ಆಗುತ್ತೆ, ಇದು ಖಡ್ಗ ಡಿಸೈನು ಆಗುತ್ತೆ. ಇದು ತುಂಬ ಚೆನ್ನಾಗಿದೆ. ಲೈಕ್ ಟೂ ಲೇಯರ್ಸ್ ಬರುತ್ತೆ. ಇದು ಕೂರ್ ಕೂರ್ಗೀಸ್ ಅವ್ರ ಬ್ಯಾಂಗಲ್ ಡಿಸೈನ್ಸ್ ಆಗಿರುತ್ತೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಡಬಲ್ ಲೈನ್ ಇರೋದ್ರಿಂದ. ಆ ಮಧ್ಯದಲ್ಲಿ ಆ ರೆಡ್ ಗ್ರೀನ್ ಹರಳು ಬಂದಿರೋದ್ರಿಂದ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಸಹ ನಾವು ಡೈಲಿ ವೇರ್ಗೂ ಹಾಕೋಬೋದು ಅಥವಾ ಲೈಕ್ ಬರೀ ಫಂಕ್ಷನ್ಸ್ ವೇರ್ಗೂ ಹಾಕೋಬೋದು. ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಇದು. ಈ ಡಿಸೈನ್ ಬಂದು ನಿಮಗೆ ತುಂಬ ಚೆನ್ನಾಗಿದೆ. ಇದೇ ಥರ ಎಲ್ಲ ಲೈಟ್ ವೈಟ್ ಜ್ಯುವೆಲರ್ಸೇ ಆಗಿರುತ್ತೆ ಇದು. ಇದು ಟ್ವೆಂಟಿ ಫೋರ್ ಗ್ರಾಮ್ಸಲ್ಲಿ ಆರಾಮಾಗಿ ಮಾಡಿಸ್ಕೊಬೋದು. ಟ್ವೆಂಟಿ ಫೋರ್ ಗ್ರಾಮ್ಸು ನಮಗೆ ಹಿಂದೆ ಸೈಡಲ್ಲಿ ಬೇಕಾದ್ರೆ ಒಳಗಡೆ ರಬ್ಬರು ಯೂಸ್ ಮಾಡ್ಕೋಬೋದು. ಇದಕ್ಕೆ ನಮಗೆ ಟೊಳ್ಳು ಬೇಡ ಅನ್ನೋ ರೀತಿಲಿ ಗಟ್ಟಿಗಿರುತ್ತೆ. ನೆಕ್ಸ್ಟ್ ಈ ಡಿಸೈನ್ ಬರೋದಾದರೆ ಇದು ಜಸ್ಟ್ ಟ್ವೆಲ್ ಗ್ರಾಮ್ಸ್ ಇದೆ. ಸಿಂಗಲ್ ಕಡ್ಗ ತುಂಬ ಚೆನ್ನಾಗಿದೆ. ಆ ಡಿಸೈನ್ ನೋಡಿ, ಆ ಪಿಕಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಅದನ್ನು ರಿಮೂವಬಲ್ ಆಗು ಸಿಗುತ್ತೆ, ಇಲ್ಲ ನಾವು ಹಾಗೂ ಹಾಕ್ಕೋಬೋದು. ಲೈಕ್ ಸ್ಕ್ರೂ ಟೈಪ್ ಕೊಟ್ಟಿರ್ತಾರೆ, ರಿಮೂವಬಲ್ ಆಗು ಯೂಸ್ ಮಾಡ್ಬೋದು. ಆ ಫಿನಿಶಿಂಗ್ ನೋಡಿ, ಏನು ಡಿಸೈನ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಲೈಕ್ ಫಂಕ್ಷನ್ ವೇರ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರದ್ದು ಒಂದು ಡಿಸೈನ್ ಹಾಕ್ಕೊಂಬಿಟ್ರಂತೂ ಸಾಕು, ತುಂಬ ಚೆನ್ನಾಗಿ ಕಾಣಿಸುತ್ತೆ. Then like ಅದೇ ಸೈಜ್ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಸ್ಕ್ರೂ ಯೂಸ್ ಮಾಡಿಕೊಂಡು ಹಾಕ್ಕೋಬೋದು, ಬೇಡ ಅಂದರೂ ಹಾಕ್ಕೋಬೋದು. ನೆಕ್ಸ್ಟ್ ಈ ಡಿಸೈನ್ ಬರೋದಾದರೆ ಜಸ್ಟ್ ಎರಡರಿಂದ ಟ್ವೆಲ್ ಗ್ರಾಮ್ಸ್ ಇದೆ. ಒಂದೊಂದು ಬ್ಯಾಂಗಲ್ ನಮಗೆ ಸಿಕ್ಸ್ ಸಿಕ್ಸ್ ಗ್ರಾಮ್ಸ್ ಸಿಗುತ್ತೆ ಅಷ್ಟೇನೇನೆ. ಡೈಲಿ ವೇರ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ಸು. ಲೈಕ್ ಸ್ಟೋನ್ಸ್ ಇರುತ್ತೆ, ಬೀಳುತ್ತೆ ಅನ್ನೋದೆಲ್ಲ ಕಂಪ್ಲೇಂಟ್ಸೇ ಇರೋಲ್ಲ. ಡೈಲಿ ವೇರ್ಗೆ ಅಲ್ವಾ, ಆರಾಮಾಗಿ ಹಾಕೋಬೋದು. ಇದೆಲ್ಲ ನಿಮಗೆ ಟ್ವೆಲ್ ಟ್ವೆಲ್ ಗ್ರಾಮ್ಸಲ್ಲೇ ಸಿಕ್ಸ್ ಸಿಕ್ಸ್ ಗ್ರಾಮ್ಸ್ ಒಂದೊಂದು ಬ್ಯಾಂಗಲ್ ಬರುತ್ತೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಡೈಲಿ ವೇರ್ಗಂತೂ ಸಖತ್ತಾಗಿರುತ್ತೆ ಈ ಬ್ಯಾಂಗಲ್ ಅಂತೂ. ಲೈಕ್ ಟೊಳ್ಳು ಥರದ್ದೇನು ಫೀಲ್ ಆಗಲ್ಲ, ಏನೂ ಆಗೋದಿಲ್ಲ. ಆರಾಮಾಗಿ ನಾವು ಯೂಸ್ ಮಾಡ್ಬೋದು ಈ ಬ್ಯಾಂಗಲ್ಸ್ನ. ಲೈಕ್ ಈ ಥರ ರೌಂಡಲ್ಲೂ ಬರುತ್ತೆ. Then ಅದೇನು ಫಿನಿಶಿಂಗ್ ಇದೆ, ಆ ಶೈನಿಂಗ್ ಶೈನಿಂಗ್ ಲುಕ್ಕಲ್ಲೂ ಬರುತ್ತೆ. ಎಲ್ಲ ಚೆನ್ನಾಗೇ ಇರುತ್ತೆ ಹಾಕ್ಕೊಂಡಾಗ. ಇಲ್ಲ ನಾವು ಡಬಲ್ಲು ಯೂಸ್ ಮಾಡ್ಬೋದು, ಇಲ್ಲ ಸಿಂಗಲ್ ಬ್ಯಾಂಗಲ್ ಆದರೂ ಯೂಸ್ ಮಾಡ್ಬೋದು. ಯಾಕೆ ಲೈಕ್ ನಮ್ಮ ಥರ ಮಿಡಲ್ ಕ್ಲಾಸ್ ಅವ್ರಿಗೆ ತುಂಬ ಜಾಸ್ತಿ ಗ್ರಾಮ್ಸಲ್ಲಿ ಆಗಲ್ಲ ಅಂದಾಗ ಈ ರೀತಿ ಸಣ್ಣ ಸಣ್ಣ ಆರಾರು ಗ್ರಾಮ್ಸಲ್ಲಿ ಆರಾಮಾಗಿ ಮಾಡಿಸ್ಕೋಬೋದು ಅನಿಸುತ್ತೆ. ಬಟ್ ಇವಾಗಿನ ಗೋಲ್ಡ್ ರೇಟಲ್ಲಿ ಎಲ್ಲ ಕಷ್ಟನೇ, ಏನಿಲ್ಲ, ಆರಾಮಾಗಿ ಮಾಡಿಸ್ಕೋಬೋದು.
ಸಿಕ್ಸ್ ಸಿಕ್ಸ್ ಗ್ರಾಮ್ಸ್ ಬ್ಯಾಂಗಲ್ಸ್ನ ಹಾಕೋಬೋದು. ಡೈಲಿ ವೇರ್ಗೆ ಸಿಕ್ಸ್ ಸಿಕ್ಸ್ ಹಾಕ್ಕೊಳ್ಬೋದು, ಇಲ್ಲ ಫೋರ್ ಫೋರ್ ಬ್ಯಾಂಗಲ್ಸ್ ಆದರೂ ಆರಾಮಾಗಿ ನಾವು ಹಾಕೋಬೋದು. ಈ ಡಿಸೈನಲ್ಲಿ ನಾವು ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಅದರಲ್ಲೂ ಏಜ್ ಆಗಿರೋರ್ಗೂ ತುಂಬ ಚೆನ್ನಾಗಿರುತ್ತೆ. ಲೈಕ್ ಬರೀ ಕಾಲೇಜ್ ಹುಡುಗಿರು, ಲೇಡೀಸೇ ಮಾತ್ರ ಹಾಕೋಬೇಕು ಅಂತ ಏನಿಲ್ಲ. ಕಾಲ್ ಏಜ್ ಆಗಿರೋರ್ಗೂ ಆರಾಮಾಗಿ ಹಾಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲೈಟ್ ವೆಯ್ಟಲ್ಲಿ ತುಂಬ ಚೆನ್ನಾಗಿದೆ ಈ ಜ್ಯುವೆಲ್ರಿ. ಈ ಜ್ಯುವೆಲ್ರೀಸ್ ಎಲ್ಲ ಕನಕ ಗೋಲ್ಡ್ ಜ್ಯುವೆಲ್ಲರ್ಸ್, ಬ್ಯಾಂಗ್ಳೂ ಮೈಸೂರಲ್ಲಿರೋದು ಜ್ಯುವೆಲ್ರಿ ಶಾಪ್ ಇದು. ಅವರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಫಾರ್ ಮೋರ್ ಜ್ಯುವೆಲ್ರಿ ಕಲೆಕ್ಷನ್ಸ್ಗೋಸ್ಕರ. ತುಂಬ ಚೆನ್ನಾಗಿದೆ. ಇದೇ ರೀತಿ ಲೈಟ್ ವೆಯ್ಟ್ ಜ್ಯುವೆಲ್ರೀಸ್ ಎಲ್ಲ ಚೆನ್ನಾಗಿದೆ. ನಾನು ನೆಕ್ಸ್ಟ್ ಅದೇ ರೀತಿ ಇನ್ನು ಸಿಂಗಲ್ ಖಡ್ಗನ ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಬರೀ ಟೆನ್ ಟು ಫಿಫ್ಟೀನ್ ಗ್ರಾಮ್ಸಲ್ಲೇ ಬರುತ್ತೆ ಒಂದೊಂದು ಡಿಸೈನೂ ಅಷ್ಟೇನೆ. Just ten to fifteen grams ಅಷ್ಟೇನೆ. ಅಷ್ಟು ಲೈಟ್ ವೆಯ್ಟ್ ಜ್ಯುವೆಲರೀಸ್ ಆಗಿರುತ್ತೆ. ಒಂದೊಂದು ಡಿಸೈನು ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಆ ಫಿನಿಶಿಂಗ್ಸ್ ಆಗಿರ್ಬೋದು, ಅದು ಒಂದೊಂದು ರೆಡ್ ಕಲರ್ ಹರ್ಲ್ ಬಂದಿರೋದಕ್ಕೆ ಅದೊಂಥರ ಲುಕ್ ಇದೆ, ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಗಿಫ್ಟ್ ಪರ್ಪಸ್ಗಾದರೂ ಆಗಿರ್ಬೋದು, ನೀವು ಹಾಕ್ಕೊಳ್ಳೋಕ್ಕಾದ್ರೂ ಆಗಿರ್ಬೋದು, ಆರಾಮಾಗಿ ತೊಗೋಬೋದು. Just ten to fifteen grams ಒಳಗಡೆ ಇದೆಲ್ಲ ಕಲೆಕ್ಷನ್ಸು ಆಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ. ಆ ಒಳಗಡೆ ಫಿನಿಶಿಂಗ್ ಆಗಿರ್ಬೋದು, ಪಿಕಾಕ್ ಡಿಸೈನ್, ಆ ಫ್ಲವರ್ ಡಿಸೈನ್ ಆಗಿರ್ಬೋದು, ಏನೂ ಇಲ್ಲ, ಎಲ್ಲ ಸ್ಕ್ರೂ ಟೈಪ್ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಂಡು ಆರಾಮಾಗಿ ಹಾಕೋಬೋದು. ತುಂಬ ಲೈಟ್ ವೆಯ್ಟು, ಏನೂ ಇಲ್ಲ. ಟೆನ್ ಟು ಫಿಫ್ಟೀನ್ ಗ್ರಾಮ್ಸ್ ಒಳಗಡೆನೇ ಇರುತ್ತೆ. ನಿಮಗೆ ಫಿಫ್ಟೀನ್ ಗ್ರಾಮ್ಸ್ ಆಗಲಿಲ್ಲ ಅಂದರೆ ಸೇಮ್ ಡಿಸೈನ್ಸ್ನ ಟೆನ್ ಗ್ರಾಮ್ಗೂ ಸಹ ಮಾಡಿಸ್ಕೋಬೋದು ನೀವು. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಒಂದೊಂದು ರೆಡ್ ಗ್ರೀನ್ ಹರಳಿದ್ರೇ ತುಂಬ ಹೈಲೈಟಾಗಿ ಚೆನ್ನಾಗಿ ಕಾಣಿಸುತ್ತೆ. ಆ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಲೈಟ್ ವೆಯ್ಟಲ್ಲಿ ಹುಡುಕ್ತಿರೋರ್ಗಂತೂ ಹೇಳಿ ಮಾಡಿಸಿದ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಲೈಕ್ ಸಿಂಗಲ್ ಯೂಸ್ಗೆ ಒಂದೊಂದು ಬಳೆ ಹಾಕ್ಕೊಂಡ್ರು ಎಷ್ಟು ಸೂಪರಾಗಿ ಕಾಣಿಸುತ್ತೆ. Forty grams, fifty grams bangle ಹಾಕೋಬೇಕು ಅಂತ ಏನೂ ಇಲ್ಲ. ಈ ರೀತಿ ಇದೊಂದು ಬಳೆ ಹಾಕ್ಕೊಂಡ್ರೆ ಅದೇ ಸಖತ್ತಾಗಿ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಡಿಸೈನ್ಸು? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ ಚೆನ್ನಾಗಿದೆ ಅಂತ. ಫೈನ್. ಇದೇ ರೀತಿ ತುಂಬ ವೀಡಿಯೋಸ್ಗೋಸ್ಕರ ನನ್ನ ಕಮ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. ನೋಡ್ತಾ ಇದ್ದೀರಾ ಡಿಸೈನ್ನ, ಚೆನ್ನಾಗಿದೆ ಅಲ್ಲ? ಫುಲ್ ಲೈಟ್ ವೆಯ್ಟಲ್ಲಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಹಾಕೊಂಬಿಟ್ರು ಅಂತೂ ಫಂಕ್ಷನ್ಗೆ ಯೂಸ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು. ತುಂಬ ಚೆನ್ನಾಗಿದೆ ಈ ಡಿಸೈನ್ಸ್. ನನಗಂತೂ ಇಷ್ಟ ಆಯಿತು ಈ ಡಿಸೈನು ಅಂತೂ.